Hello, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾನು ಆರಾಮದೀನಿ. ಸೊ ಇವತ್ತು ನಾವು ಆಚೆ ಕಡೆ ಹೊಂಟೀವಿ, ಯಾಕಂದ್ರೆ ಕನಕಪುರಕ್ಕೆ ಗಿಲ್ಲಿ ನಟ ಆ್ಯಂಡ್ ಹುಲಿ ಕಾರ್ತಿಕ್ ಅವ್ರು ಬಂದಾರಂತ. ಸೊ ನೋಡೋಕೆ ಹೊಂಟೀವಿ. ಅದ್ರದ್ದು ಒಂದಿಷ್ಟು ವೀಡಿಯೋನ ಮಾಡಿ ಹಾಕ್ತೀನಿ, ನೀವು ನೋಡ್ಕೊಂಬರ್ರಿ.
ನನಗೆ ಇಲ್ಲಿಗೆ ಬಂದ್ಮೇಲೆ ಒಂದಂತೂ ಅರ್ಥ ಆಗೋಯ್ತು, ಸತ್ಯವನ್ನು ಮದುವೆ ಆಗ್ಬಾರ್ದು ಜೀವನದಲ್ಲಿ. ಅಣ್ಣ ಯಾಕೆ ಅಂತ ಹೇಳ್ಬಿಡ್ತೀನಿ ಕೇಳ್ರಿ. ಇಲ್ಲಿ ನಿಂತವರೆಲ್ಲ ಮುಕ್ಕಾಲ್ ಭಾಗ ಜನಕ್ಕೆ ಮದುವೆ ಆಗಿಲ್ಲ ನೋಡಿ, ಹೆಂಗ್ ಜಾಲಿ ಆಗಿದ್ದಾರೆ, ಜಾಲಿ ನೋಡಿ ಎಷ್ಟು ಜಾಲಿ ಆಗವ್ರೆ. ಇಲ್ಲಿ ಮುಂದೆ ಇಬ್ರು ಅಣ್ತಿರು ಮದುವೆ ಆಗಿರೋರು ಕೂತಾರೆ ನೋಡಿ, ನಗುಕ್ಕಾಗದೆ ಅಳುಕಾಗದೆ ಸತ್ಯವಾದ ಮದುವೆ ಆಗ್ಬಾರ್ದು ಡಿಸೈಡ್ ಆಗ್ಬಿಟ್ಟು. Thank you so much, ಧನ್ಯವಾದಗಳು. ನಮ್ಮ ಹುಲಿಯಣ್ಣವ್ರು ಅವರಂತ ಮಾತಾಡ್ತಾರೆ. ಇರ್ತೇನೆ ಇರ್ತೇನೆ, ಇಲ್ಲೇ ಇರ್ತೀನಿ.
ಅವ್ರು ಐವತ್ತು ಸಾವಿರ ಕೊಡ್ತಾರೆ ಹೊಡೆದು ಬಿಡ, ಎದೆ ಮೇಲೆ ಇಟ್ಟು ಹೊಡೆದು. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಕನಕಪುರ? ನಿಮ್ಮ ಹೆಸರಲ್ಲೇ ಗೋಲ್ಡ್ ಇದೆ, ನೀವೆಲ್ಲರೂ ಗೋಲ್ಡ್ ಇದ್ದಂಗೆ ಇರ್ತೀರ ಬಿಡಿ ಅಲ್ವಾ? ನನಗೆ ಅವನ ಥರ ಎಲ್ಲ ಮಾತಾಡಕ್ ಬರಲ್ಲ ನಿಜ. ಇಲ್ಲ, ಅವರು ಅವ್ರ ಹಂಗೆ ಮಾತಾಡ ಅಕ್ಕ ಹಂಗೆ ಆಯ್ತು. ಈಗ ಏನ್ ಗೊತ್ತಾ, ನನ್ ನನ್ನನ್ನು ಹಿಡ್ಕೊಳ್ಳೋದಲ್ಲ, ನಿಮ್ ಇಷ್ಟು ಜನ ಮುಟ್ಟೋ ಸೌಭಾಗ್ಯ ನನಗಿಲ್ಲ. ಅಷ್ಟು ಜನ ಹಿಂಗ್ ಮುಟ್ಟಾಕೊಂಡ್ಬಿಟ್ಟಿದ್ದೀರ. ಸೊ ಏನಣ್ಣ ಕುಯ್ದು ಕೊಟ್ಬಿಡ್ಬೇಕು.
Hello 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 hello
voice ಬರ್ತಾ ಇಲ್ಲ. ಬಾ- ಅಯ್ಯೋ, ಈ ನನ್ನ ಮಗನ ಏನ್ ಹೇಳ್ದ ಗೊತ್ತಾ? ಅಲ್ಲಿ ಹುಡುಗಿರಿ ಕೊಟ್ಬಿಟ್ಟು ನನ್ನ ಮಗ ನಂಗೆ ಕೊಡ್ತಾ ಇಲ್ಲ ಅಂತಾನೆ. ನೆಕ್ಸ್ಟ್ ಇವನ್ ಪಕ್ಕ ಏನಾಯ್ತಾನೆ. ಏ ಸಾಕ ಕಣ.
ಅಣ್ಣ, ನೀನು ಅವ್ರು ಬಿಡು, ನಾನು ಒಬ್ಬ ಚಿಕ್ಕ ಹುಡುಗರಿಗೆ ಮಾತ್ರ ಮೇಲೆ ಕರೆದೆ, ದೊಡ್ಡ ದೊಡ್ಡವ್ರು ಎಂತೆಂತ ಕಲಾವಿದರವ್ರು ಗೊತ್ತಾ ಇಲ್ಲಿ?
ಹಾ? ಹಾ? ಹೌದಾ?
ಇವ್ ಅಣ್ಣ ಎಂತ ಕಲಾವಿದ ಗೊತ್ತಾ?
ಕರಿ ಕರಿ ಕರಿ
ಕರ್ಕೊಂಡು ಬಾಣೆ ಇಲ್ಲಿ, ಬಾಣೆ ಇಲ್ಲಿ.
ಬಾಣ.
ಅಯ್ಯೋ, ಭಯಂಕರ ಕಲಾವಿದರು ಅವರು. ನಾನು ಅವಾಗಿಂದ ಸ್ಟೇಜ್ ಮೇಲೆ ಕರೀತೀನಿ.
ಅವ್ರಿಲ್ಲ ಅಂದ್ರೆ ನಮ್ಮನ್ನ ಇವತ್ತು ಕಾಪಾಡಕ್ ಆಗ್ತಾ ಇರ್ಲಿಲ್ಲ.
ಹಾ, ಅಯ್ಯೋ, ನೀನ್ ಹಂಗ್ ಬಳಸ್ಕೊಂಡು ಒಂದೇ ಸರಿ ಇದು ಬಳಸ್ಕೊಂಡ್ ಬಂದ್ಬಿಡೋಣ, ಮಳವಳ್ಳಿ ಬಳಸ್ಕೊಂಡು ಮದ್ದೂರ ಅಣ್ಣ ಯಾಕೆ ಬಂದ್ರಿ?
ಬಂದ್ರ
ನೀವು ಕರೆದೇ ಬಂದೆ. ಕರೆಕ್ಟಾಗಿ ಕೇಳ್ಬಿಟ್ಟಿರಲ್ಲ. ಆಯ್ತು ಅಣ್ಣ, ಆಯ್ತಣ್ಣ. ನಿನ್ನ ಹೆಸರಣ್ಣ? ನಿಮ್ದು ಮದುವೆ ಆಗಿದ್ಯಾ? ಯಾಕಾದ್ರೆ ನೀನು ಎದು ಹೇಳಿ ನಿನ್ನ ಆ
ಮುಂದೆ ಬೇಕು ವಿದ್ಯಾ.
ಮುಂದೆ ಏನ್ ಬೇಕು? ವಿದ್ಯೆ ಯಾರು?
ಯಾಕೆ ಓದ್ತಾ ಇದ್ದೀಯ ಹೇಳ್ಬಿಟ್ಟು. ಹೌದು. ಆ
ತಲೆ ಕೆಡಿಸ್ತಾ ಇದ್ದೀರಾ?
ಏ ಬಿಡು, ಏನು ಏಡೆಡ್ ಇದಾವ ಬೈಲಿ. ನಾನು ಕೇಳಿದಕ್ಕೆ ಮಾತ್ರ ಅಂತ ಏನ್ ಓದ್ತಾ ಇದೀಯ?
ಅದಕ್ಕೆ ಓದು ಬೇಕಾಯ್ತದೆ, ಅದಕ್ಕೆ ಓದ್ತಾ ಇದ್ದೀನಿ.
ಅವ್ರು ದೂರದವ್ರೆ ಏನು ಸೌಂಡೇ ಇಲ್ಲ. ನಿಂತವ್ರ ಪಾಪ ಜೋಶ್ ಹೆಂಗಿತ್ತು. ಗಂಡ್ಮಕ್ಳ, ಹೆಣ್ಮಕ್ಳ, ಯಾವ ಇಸ್ಕೂಲ್ ಬಿಡೋರು ಬಂದು ನೀನ್ ಬರ ಇಲ್ಲಿ. ಅವ ಗಂಡು ಒಂದು ಒಂಟಿ, ಹೆಣ್ಣು ಒಂದು ಒಂಟಿ, ಕರೀಲೇ ಇಲ್ಲ ಅವನು. ಅವನು ಬೈ ಬೈ ನೀನ್ ಬಲ್ಲ ಇಲ್ಲಿ, ಬಲ ಇಲ್ಲಿ, ನಾನು ತೋರ್ಸ್ಬೇಕು. ಏ ನೀನೆಲ್ಲ ಕಣ ಅಮ್ಮ, ಎಲ್ಲ ನಾಲ್ಕು ಜನ ಬಂದ್ಬಿಡ್ರಿ ಒಂದೇ ಸಲ. ಏ ನೀನ್ ತಗೊಳ್ಳ, ಏ ನೀನ್ ಹೆಂಗಂಬಲ, ಏನ್ ನಿನ್ನ ಹೆಸರು? ಏನ್ ಏನು?
ತರುಣ್.
ತರುಣ್. ನನಗಿದೆ ಕಣ ಹೆಸರು. ಎಷ್ಟನೇ ಕ್ಲಾಸು?
ಏಯ್ಟು.
ಎಷ್ಟು ವರ್ಷದಿಂದ?
ಹದಿನಾಲ್ಕು.
ನಿನ್ಗೀಗ ಎಷ್ಟು ವರ್ಷ?
ಹದಿನಾಲ್ಕು.
ನೀನ್ ಎಷ್ಟನೇ ಕ್ಲಾಸು? ಎಷ್ಟು ವರ್ಷದಿಂದ?
ಹದಿನಾಲ್ಕು ವರ್ಷದಿಂದ.
ನಾವು ಒಂದ್ ನಿಮಿಷ, ನೀನು ಎಂಟನೇ ಕ್ಲಾಸು. ಎಂಟು. ಎಷ್ಟು ವರ್ಷದಿಂದ?
ಈ ವರ್ಷದಿಂದ.
ಹಂಗೆ ಹೇಳ್ಬೇಕು ತಾನೆ. ಆ
ನೀವೇ ತಾನೇ.
ಆಯ್ತು, ನಿಮ್ಮ ಅಪ್ಪನ ಹೆಸರೇನು?
ಆನಂದ್.
ಆನಂದ್. ಯಾವಾಗ್ಲೂ ಆನಂದವಾಗಿ ಇರ್ತಾರೆ. ಬಂದಿದ್ರ ಇಲ್ಲಿ?
ಇಲ್ಲ, ಮನೆಗೆ.
ಏನಂತ ಆನಂದವಾಗಿರೋ ಮಗನ್ನೇ ಎತ್ಬಿಟ್ಟಿದ್ರಿ ಕಣ. ಆಯ್ತು, ನಿಮ್ಮ ಅಮ್ಮನ ಹೆಸರು?
ಶಿವಕುಮಾರಿ.
ಶಿವಕುಮಾರಿ. ಅಪ್ಪನಿಗೆ ಎಷ್ಟು ಜನ ಮಕ್ಕಳು?
ಇಬ್ರು.
ಅಮ್ಮನ್ಗೆ?
ಇಬ್ರು.
ಟೋಟಲ್ ನಾಲ್ಕು. ನೀನೇ ತಾನೇ ಹೇಳೋದು. ಈಗ ಅಪ್ಪ ಅಪ್ಪನಿಗೆ ಎಷ್ಟು ಜನಪ್ಪ ಮಕ್ಕಳು?
ಇಬ್ರು ಎರಡು.
ಇಬ್ಬರಿಗೆ. ಏಯ್, ಅದೇಂಗಾದದು? ಈಗ ಅಪ್ಪನಿಗೆ ಎಷ್ಟು ಜನ? ನಾನು ಕೇಳಿ, ಅಪ್ಪನಿಗೆ ಎಷ್ಟು ಜನ ಮಕ್ಕಳು?
ಇಬ್ರು.
ಇಬ್ಬರು. ಅಮ್ಮನಿಗೆ ಎಷ್ಟು ಜನ?
ಇಬ್ರು.
ನಾಲ್ಕು. ನೀನೇ ನನಗೆ ತಲೆ ಕೆಡಿಸ್ತಾ ಇದ್ದೀಯ ನೀನು.
ಓಕೆ, ನಮ್ಮ ಜೀ ಕನ್ನಡ ಖ್ಯಾತಿಯ ಗಿಲ್ಲಿ ನಟ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದೀವಿ. ನಮಸ್ಕಾರ ಸರ್, ಮಾತಾಡಿ ಸರ್.
ನೀವು ನಾವು ಹೇಳ್ಬಿಟ್ಟಾರ ಒಡೆಯಣ, ಮಾತಾಡಕ್ ಮೈಕ್ ಎತ್ಕೊಂಡಾಗಲೇ ಸೌಂಡು ಸಖತ್
ಖುಷಿ ಆಯ್ತು ಕನಕಪುರಕ್ಕೆ.
ನಮ್ಮ ಜನಪ್ರಿಯ ಯುವ ನಟ ಹಾಗೂ ಹಾಸ್ಯ ನಟ ಆಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಚಿರಪರಿಚಿತರಿರ್ತಕ್ಕಂಥ ಹುಲಿ ಕಾರ್ತಿಕ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಹೇಮಾ ರಾಜರವರು ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲ ಈ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಮತ್ತೊಬ್ಬರು ಸ್ನೇಹಿತರು, ಕನಕಪುರ ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರಾದಂತಹ ಹರೀಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಹಾಗೂ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೇವೆ.
ಕಾರ್ಯಕ್ರಮ ಮುಂದುವರಿಸುತ್ತಾ.
ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಬಂದ್ವಿ. ಟೈಮ್ ಆಲ್ರೆಡಿ ಹತ್ತುವರೆ ಆಯಿತು. ಸೊ ನಾನು ಬೆಳಗ್ಗೆ ಎದ್ದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Bye friends, good night.